ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಬಸವ ಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೃಷ್ಟಿ. ಯೋಗ ಅಂದ ಕೂಡಲೇ ಎಲ್ಲರೂ ಅಂದ್ಕೊಳ್ಳೋದು ವಿಚಿತ್ರವಾಗಿ ಆಸನಗಳನ್ನ ಮಾಡೋದು, ಬೇರೆ ಬೇರೆ ಪೋಸ್ಚರ್ಸಲ್ಲಿ ನಿಂತ್ಕೊಳ್ಳೋದು ಅಂತ. ಆದರೆ ಯೋಗ ಬರೀ ಆಸನಗಳು ಮಾತ್ರ ಅಲ್ಲ. ಯೋಗ ಅನ್ನೋದು ಒಂದು ಸಂಸ್ಕೃತ ಪದ ಯುಜ್ ಅನ್ನೋ ಪದದಿಂದ ಬಂದಿದೆ. ಯುಜ್ ಅಂತ ಹೇಳಿದ್ರೆ ಒಂದಾಗೋದು, ಸೇರೋದು ಅಂತ ಅರ್ಥ. ಯೋಗದ ಮೂಲ ಉದ್ದೇಶ ಅಂದರೆ ನಮ್ಮ ಆತ್ಮ, ಅಂದರೆ ನಮ್ಮ ಜೀವಾತ್ಮನ ದೇವರು ಪರಮಾತ್ಮನೊಂದಿಗೆ ಒಂದ್ ಮಾಡೋದು ಅಂತ ಅರ್ಥ. ಈ ಒಂದ್ ಮಾಡೋ ಪ್ರಾಸೆಸ್ಸಲ್ಲಿ ಹಲವಾರು ಮಾರ್ಗಗಳಿದೆ. ಅದು ಯಾವ್ದ್ಯಾವ್ದು ಅಂತ ಅಂದರೆ ಭಕ್ತಿ ಯೋಗ ಇರ್ಬೋದು, ಜ್ಞಾನ ಯೋಗ ಇರ್ಬೋದು, ಕುಂಡಲಿನಿ ಯೋಗ ಇರ್ಬೋದು, ಹೀಗೆ ಹಲವಾರು ಮಾರ್ಗಗಳಿದೆ. ಅದರಲ್ಲಿ ಎಲ್ಲದಕ್ಕಿಂತ ಸುಲಭವಾಗಿ ಎಲ್ಲರೂ ಈಸಿಯಾಗಿ ಮಾಡೋ ಅಂಥ ಒಂದು ಯೋಗ ಬಂದು ಅಷ್ಟಾಂಗ ಯೋಗ. ಇದು ರಾಜಯೋಗದಲ್ಲಿ ಬರುತ್ತೆ. ಈ ಅಷ್ಟಾಂಗ ಯೋಗ ಒಂದು ರೀತಿ ಹಂತಗಳಿದ್ದ ಹಾಗೆ, ಮೆಟ್ಲಿದ್ದ ಹಾಗೆ. ನಾವು ಒಂದೊಂದೇ ಹಂತನ ದಾಟ್ತಾ ಹೋದಾಗೆ ನಾವು ದೇವರೊಂದಿಗೆ ಹತ್ರ ಆಗ್ತಾ ಹೋಗ್ತೀವಿ. ಈ ಅಷ್ಟಾಂಗ ಯೋಗ ಯಾವ್ದ್ಯಾವ್ದು ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಆಸನ ಮತ್ತು ಪ್ರಾಣಾಯಾಮ ಅಭ್ಯಾಸದಿಂದ ನಮ್ಮ ದೇಹದಲ್ಲಿ ಕಾಯಿಲೆಯಿಂದ ದೂರಗೊಳಿಸ್ಬೋದು ಮತ್ತು ನಮ್ಮ ಆತ್ಮಕ್ಕೆ ಶಾಂತಿ ಕೊಡುತ್ತೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶ್ರೀ ಬಸವ ವಾಹಿನಿ ವೀಕ್ಷಕರಿಗೂ ನಮಸ್ಕಾರಗಳು. ಬಸವ ಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೃಷ್ಟಿ. ಇಂದಿನ ದಿನ ಹಲವಾರು ರೋಗಗಳಿಗೆ ಯಾವ ಯಾವ ಆಸನಗಳನ್ನ ಮಾಡ್ಬೋದು ಅಂತ ತಿಳಿದುಕೊಳ್ಳೋಣ. ಇವತ್ತಿನ ದಿನ ಒಬೆಸಿಟಿ ಅಂದರೆ ಬೊಜ್ಜುತನ ಮ ಇದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಮೊದಲನೇದಾಗಿ ಎಲ್ಲರಿಗೂ ಸಾಮಾನ್ಯವಾಗಿ ಕಾಡುವಂಥ ಕಾಯಿಲೆ ಅಂತಂದರೆ ಬೊಜ್ಜು. ವೆಯ್ಟ್ ಗೇನ್ ಅಂತಂದರೆ ಮನೆಯಲ್ಲಿ ಇಬ್ಬರು ಮೂರು ಜನಕ್ಕಾದರೂ ಇದ್ದೇ ಇರುತ್ತೆ. ಯಾರಿಗೂ ಅವ್ರು ಫಿಟ್ ಇದ್ದೀವಿ ಅಂತ ಅಂದ್ಬಿಟ್ಟು ಅನ್ಸೋದಿಲ್ಲ. ಎಲ್ಲರಿಗೂ ಒಂದೆರಡು ಕೆ ಜಿ ಕಮ್ಮಿ ಆದರೆ ಒಳ್ಳೆಯದು ಅಂತ ಅನಿಸೇ ಅನಿಸುತ್ತೆ. ಅದಕ್ಕೆ ನೀವು ರೆಗ್ಯುಲರಾಗಿ ಯೋಗ ಹೇಗೆ ಮಾಡಿ ತೂಕ ಕಮ್ಮಿ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ಬೊಜ್ಜು ಏನಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ತಿಳಿದುಕೊಳ್ಳೋಣ. ಇದಕ್ಕೆ ಹಲವಾರು ಕಾರಣಗಳಿದೆ. ಮೊದಲನೇ ಕಾರಣ ಅಂತ ಅಂದರೆ ನೀವು ಅತಿಯಾಗಿ ತಿನ್ನೋದು. ತಿನ್ನೋದು ಹಣ್ಣು ತರಕಾರಿ ತಿಂದರೆ ಏನು ತೊಂದರೆ ಇಲ್ಲ, ಅದೇ ಕರಿದ ಆಹಾರ ತಿನ್ನೋದಿರ್ಬೋದು, ಮೈದಾ ಅಂಶ ಜಾಸ್ತಿ ಇರೋದು ತಿನ್ಬೋದು, ಅಥವಾ ಹೊರಗಡೆ ಕರಿದಂಥದ್ದು, ಹೊರಗಡೆ ಮಾಡಿರೋ ಅಂಥ ಆಹಾರನ ಜಾಸ್ತಿ ಸೇವಿಸೋದ್ರಿಂದಾಗಿ ಮೊದಲನೇ ಕಾರಣ ವೆಯ್ಟ್ ಗೇನ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು. ಎರಡನೇದಾಗಿ ಅಂತ ಅಂದರೆ ವ್ಯಾಯಾಮ ಮಾಡದೇ ಇರೋವಂಥದ್ದು, ಒಂದೇ ಜಾಗದಲ್ಲಿ ತುಮ್ ಪೂರ್ತಿ ದಿನ ಕೂತಿರೋವಂಥದ್ದು, ಯಾವುದೇ ಥರದ ವ್ಯಾಯಾಮ ಮಾಡದೇ ಇರೋವಂಥದ್ದು, ದೇಹಕ್ಕೆ ಚಲನವಲನೆಯನ್ನು ಕೊಡದೇ ಇರೋವಂಥದ್ರಿಂದಾಗಿ ತೂಕ ಜಾಸ್ತಿ ಆಗುವಂಥ ಕಾರಣ ಇದೆ. ಮೂರನೇದಾಗಿ ಇಂದಿನ ಜೀವನ ಕ್ರಮ, ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತಲೇ ಅಂತೀವಿ ಒಬೆಸಿಟಿನ. ಮತ್ತೊಂದು ಕಾರಣ ಅಂತ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ಮಹಿಳೆಯರಿಗೆ ಅತಿ ಸಾಮಾನ್ಯವಾಗಿ ಕಾಡುವಂಥ ಕಾಯಿಲೆ ಇದು. ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, P C O D, menstrual irregularities, ಇದೆಲ್ಲ ಸಹ ವೆಯ್ಟ್ ಗೇನ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು ಇಂಪಾರ್ಟೆಂಟ್ ರೀಸನ್ ಆಗುತ್ತೆ.
ಎಲ್ಲರಲ್ಲಿ ತೂಕ ಜಾಸ್ತಿ ಆಗೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಹೀಗೆ ಹಲವಾರು ಕಾರಣಗಳಿದೆ ವೆಯ್ಟ್ ಗೇನ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಯಾವ ಆಸನಗಳನ್ನ ಮಾಡಿ ನಿಮ್ಮ ವೆಯ್ಟನ್ನು ಈಸಿಯಾಗಿ ಕಮ್ಮಿ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಮೊದಲನೇದಾಗಿ ಒಂದು ಕೂತ್ಕೊಂಡು ಮಾಡುವಂಥ ಆಸನನ ತಿಳಿದುಕೊಳ್ಳೋಣ. ಅದೇ ಅರ್ಧ ಮತ್ಸ್ಯೇಂದ್ರಾಸನ ಅಂತ ಅಂದ್ಬಿಟ್ಟು. ಈ ಆಸನ ಮತ್ಸ್ಯೇಂದ್ರ ಅಂತ ಅಂದ್ಬಿಟ್ಟು ಅವರಿಂದ ಅವರು ಕಂಡು ಹಿಡಿದಂಥ ಆಸನ, ಆ ಹೆಸರನ್ನ ಈ ಆಸನಕ್ಕೆ ಕೊಟ್ಟಿದೆ. ಸೊ ಮೊದಲನೇದಾಗಿ ಶುರು ಮಾಡೋಣ. ಮೊದಲು ಡೆಮಾನ್ಸ್ಟ್ರೇಷನ್ ನೋಡಿ, ಮತ್ತೆ ಎಲ್ಲರೂ ಅಭ್ಯಾಸ ಮಾಡೋಣ. ಎಲ್ಲ ಆಸನಗಳನ್ನ ಶುರು ಮಾಡುವಾಗ ಸ್ಥಿತಿ ಪೊಸಿಷನಿಂದ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಅದರಲ್ಲಿ ಆದಷ್ಟು ಮಸಲ್ಸ್ಗಳು ರಿಲ್ಯಾಕ್ಸ್ಡ್ ಆಗಿರುತ್ತೆ ಮತ್ತು ನಮಗೆ ಈಸಿಯಾಗಿ ಪೋಸ್ಚರ್ಗೆ ಬರೋದಕ್ಕೆ ಅಂತ ಅಂದ್ಬಿಟ್ಟು ಸಹಾಯ ಮಾಡುತ್ತೆ. ಅದರಿಂದಾಗಿ ಕುಳಿತು ಮಾಡೋ ಆಸನದಲ್ಲಿ ದಂಡಾಸನ ಹೀಗೆ ಕಾಲ್ಗಳು ಒಟ್ಟಿಗೆ ಇರಬೇಕು, ನೇರವಾಗಿರಬೇಕು, ಬೆನ್ನು ನೇರವಾಗಿರಬೇಕು, ಕೈಗಳು ತೊಡೆ ಪಕ್ಕದಲ್ಲಿರಬೇಕು, ಮುಖ ನೇರವಾಗಿರಬೇಕು. ಸೊ ಇದು ದಂಡಾಸನ ಅಂತ ಹೇಳ್ತೀವಿ ಕುಳಿತು ಮಾಡೋ ಆಸನಗಳಲ್ಲಿ ಸ್ಥಿತಿ ಪೊಸಿಷನ್. ಈಗ ಮೊದಲನೇದಾಗಿ ಇದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಅದರಿಂದಾಗಿ ಸರಿಯಾಗಿ ನೋಡ್ಕೊಂಡು ಮಾಡಬೇಕು. ಈಗ ಬಲಗಾಲ್ನ ಮಡಚಿ ಎಡಗಾಲ್ ಕೆಳಗಡೆ ತಗೊಂಡು ಬ ಎಡಗಡೆ ಕಾಲು ಪಕ್ಕದಲ್ಲಿ ಇಡಬೇಕು. ನೆಕ್ಸ್ಟ್ ಎಡಗಾಲ್ನ ಮಡಚಿ ಬಲಗಡೆ ಮಂಡಿ ಪಕ್ಕದಲ್ಲಿಡಬೇಕು. ಈ ಕಾಲು ಜಾಸ್ತಿ ಮುಂದಕ್ಕೂ ಇರಬಾರ್ದು, ತುಂಬ ಹಿಂದಕ್ಕೂ ತಗೊಳ್ಬೇಡಿ, ಆಸನ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸರಿಯಾಗಿ ಮಂಡಿ ಪಕ್ಕದಲ್ಲಿಡಬೇಕು ಹೋಗುತ್ತೆ. ಎರಡೂ ಕೈ ದೇಹದ ಪಕ್ಕದಲ್ಲಿರಲಿ. ನಿಧಾನವಾಗಿ ಉಸಿರನ್ನ ತಗೊಳ್ತಾ ಬಲಗೈನ ಮೇಲಕ್ಕೆತ್ತಿ ಎಡಗಾಲ್ ಮಂಡಿನ ಕ್ರಾಸ್ ಮಾಡಬೇಕು. ಕ್ರಾಸ್ ಮಾಡಿ ಎಡಗಾಲ್ ಆ್ಯಂಕಲ್ನ ಹಿಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಮತ್ತು ನಿಧಾನವಾಗಿ ಬಲಗೈನ ಹಿಂದಕ್ಕೆ ತಗೊಂಡು ನಿಮ್ಮ ಬೆನ್ನಿನ ಮೇಲಿಟ್ಟು ಹಿಂದಕ್ಕೆ ನೋಡಬೇಕಾಗತ್ತೆ. ನಿಧಾನವಾಗಿ ಒಂದೊಂದನ್ನೇ ರಿಲೀಸ್ ಮಾಡಬೇಕು. ಮೊದಲನೇದಾಗಿ ಎಡಗೈನ ರಿಲೀಸ್ ಮಾಡಿ, ಮತ್ತೆ ಬಲಗೈನ ರಿಲೀಸ್ ಮಾಡಿ, ಮತ್ತು ಒಂದೊಂದೇ ಕಾಲುಗಳನ್ನ ನೇರ ಮಾಡಿ, ಮತ್ತೆ ವಾಪಸ್ ಸ್ಥಿತಿಗೆ ಬರಬೇಕು. ಇದನ್ನು ಮೊದಲನೇ ಸಲ ನೋಡಿದಾಗ ಎಲ್ಲರಿಗೂ ಅಭ್ಯಾಸ ಮಾಡೋದು ತುಂಬ ಕಷ್ಟ ಅಂತ ಅನಿಸುತ್ತೆ, ಆದರೆ ತುಂಬ ಈಸಿಯಾಗಿ ಅಭ್ಯಾಸ ಮಾಡ್ಬೋದು. ಈ ಆಸನ ಮಾಡೋದ್ರದ್ದು ಉಪಯೋಗಗಳನ್ನ ಫಸ್ಟ್ ಹೇಳ್ತೀನಿ. ಮೊದಲನೇದಾಗಿ ಇದನ್ನು ಮಾಡಿದಾಗ ಎಲ್ಲರೂ ಗಮನಿಸೋ ಹಾಗೆ ನಮ್ಮ ಹೊಟ್ಟೆನ ಇದು ಪ್ರೆಸ್ ಮಾಡುತ್ತೆ. ಕಂಪ್ರೆಸ್ ಮಾಡಿದಾಗ ನಮ್ಮ ಲಿವರ್ ಮತ್ತು ಪ್ಯಾಂಕ್ರಿಯಾಸ್ ಎಲ್ಲನೂ ಆ್ಯಕ್ಟಿವೇಟ್ ಆಗುತ್ತೆ ಮತ್ತು ಅದರಿಂದ ಡೈಜೆಸ್ಟಿವ್ ಜ್ಯೂಸಸ್ ಎಲ್ಲ ಪ್ರೊಡ್ಯೂಸ್ ಆಗುತ್ತೆ. ಸೊ ಮೇಯ್ನಾಗಿ ನಮ್ಮ ಹೊಟ್ಟೆ ಭಾಗದಲ್ಲಿರೋ ಬೊಜ್ಜನ್ನ ಕರಗಿಸೋದಕ್ಕೆ ಅಂತ ಅಂದ್ಬಿಟ್ಟು ಇದು ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ತೊಡೆ ಭಾಗದಲ್ಲಿರ್ಬೋದು, ಬೆನ್ನಲ್ಲಿರ್ಬೋದು ಎಲ್ಲ ಸ್ಟ್ರೆ ಸ್ಟ್ರೆಚ್ ಆಗುತ್ತೆ. ಬೆನ್ನಿನ ಭಾಗ ಪೂರ್ತಿ ಟ್ವಿಸ್ಟ್ ಆಗುತ್ತೆ. ಸೊ ಬೆನ್ನಲ್ಲಿರೋಯಿಂದ ಬರುವಂಥ ಎಲ್ಲ ನರ್ವ್ಸ್ ಕೂಡ ಟೋನ್ ಆಗುತ್ತೆ ಮತ್ತು ಕಾಲಲ್ಲಿ ಕೈನಲ್ಲಿರೋ ಮಸಲ್ಸ್ ಎಲ್ಲನೂ ಸ್ಟ್ರೆಚ್ ಆಗುತ್ತೆ. ಸೊ ಬಾಡಿಯ ಬೇರೆ ಬೇರೆ ಆ ಅಂಗಗಳು ಕೂಡ ಇದರಿಂದ ಆ್ಯಕ್ಟಿವೇಟ್ ಆಗುತ್ತೆ.
ಸೊ ಈ ಆಸನಗಳನ್ನ ಬರೀ ಬೊಜ್ಜು ಒಂದೇ ಕರ್ಕಿಸ್ಬೇಕು ಅಂತಲ್ಲ, ಬೇರೆ ಯಾವುದೇ ಕಾಯಿಲೆ ಇರೋವಂಥವ್ರಾಗಲಿ ಈ ಆಸನನ ಮಾಡ್ಬೋದು. ಮೊದಲನೇದಾಗಿ ಸ್ಥಿತಿ ಪೊಸಿಷನ್ಗೆ ಬರಬೇಕು. ಕಾಲುಗಳು ಒಟ್ಟಿಗೆ, ಕೈಗಳು ತೊಡೆ ಪಕ್ಕದಲ್ಲಿ, ಬೆನ್ನು ನೇರವಾಗಿರಬೇಕು. ಈಗ ಇನ್ನೊಂದು ಸೈಡ್ ಮಾಡ್ತೀನಿ. ಸೊ ಎಡ್ಗಾಲ್ನ ಮಡಚಿ ಬಲಗಡೆ ಇಡಬೇಕು, ಮತ್ತು ಬಲಗಾಲ್ನ ಮಡಚಿ ಎಡಗಡೆ ಮಂಡಿ ಪಕ್ಕದಲ್ಲಿಡಬೇಕು. ಇದು ನಿಮಗೆ ಕಷ್ಟ ಆಗುತ್ತೆ ಅಂತಂದರೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಪ್ರಯತ್ನ ಪಡಿ. ಜಾಸ್ತಿ ಟ್ವಿಸ್ಟ್ ಮಾಡ್ಕೊಳ್ಳೋಕೆ ಹೋಗಿ ಕಾಲನ್ನ ಕೈನ ಲಾಕ್ ಮಾಡಿಕೊಂಡು ನೋವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ನಿಧಾನವಾಗಿ ಉಸಿರನ್ನ ತಗೊಳ್ತಾ ಎಡಗೈನ ಮೇಲೆ ಕೆತ್ತಿ ಉಸಿರನ್ನ ಬಿಡ್ತಾ ಬಲ ಮಂಡಿನ ಕ್ರಾಸ್ ಮಾಡಿ ಬಲಗಡೆ ಆ್ಯಂಕಲ್ನ ಹಿಡ್ಕೊಳ್ಬೇಕು ಅಥವಾ ಪಾದನ. ನಿಮಗೆ ಇದು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ನೀವು ಜಸ್ಟ್ ಹೀಗೆ ಮಂಡಿನ ಹೀಗೆ ಇಟ್ಕೊಳ್ಬೋದು, ಅಥವಾ ನಿಮ್ಮ ಕೈ ಎಷ್ಟು ದೂರಕ್ಕೆ ರೀಚ್ ಆಗುತ್ತೋ ಅಷ್ಟು ದೂರಕ್ಕೆ ಹಿಡ್ಕೊಳ್ಬೋದು. ಈ ಬಲಗಡೆ ಅಥವಾ ಕಾಲಿಂದ ಹೊಟ್ಟೆನ ಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿ. ಹೀಗೆ ಹಿಡಿದು ಮತ್ತೆ ಬಲಗೈನ ಹಿಂದೆ ಬೆನ್ನಿಗೆ ಮುಟ್ಟಿಸಿ ಮತ್ತು ಹಿಂದಕ್ಕೆ ನೋಡಿ. ಈ ಪೊಸಿಷನಲ್ಲಿ ನಿಮ್ಮ ಕೈಲಿ ಎಷ್ಟೊತ್ತು ಮೇಂಟೈನ್ ಮಾಡೋಕ್ಕಾಗುತ್ತೋ ಅಷ್ಟೊತ್ತು ಮೇಂಟೈನ್ ಮಾಡ್ಬೋದು. ತರ್ಟಿ ಸೆಕೆಂಡ್ಸಿಂದ ಹಿಡಿದು ಫಾರ್ಟಿ ಫೈವ್ ಸೆಕೆಂಡ್ಸ್ವರೆಗೂ ಮೇಂಟೈನ್ ಮಾಡ್ಬೋದು. ಈಗ ನಿಧಾನವಾಗಿ ರಿಲೀಸ್ ಮಾಡಿ ಸ್ಥಿತಿಗೆ ಬಂದು ವಿಶ್ರಾಂತಿ. ಎಲ್ಲ ಆಸನಗಳನ್ನ ಅಭ್ಯಾಸ ಮಾಡಿದ ಮೇಲೆ ಒಂದು ಸಲ ವಿಶ್ರಾಂತಿಗೆ ಬರಬೇಕು. ಯಾಕೆಂದರೆ ಒಂದೊಂದು ಕಡೆ ಲಾಕ್ ಮಾಡಿದಾಗೂ ಬ್ಲಡ್ ಸ್ವಲ್ಪ ಲಾಕ್ ಆಗಿರುತ್ತೆ. ಸೊ ರಿಲ್ಯಾಕ್ಸ್ ಮಾಡಿದಾಗ ಬೇರೆ ಅಂಗಗಳಿಗೂ ಬ್ಲಡ್ ಫ್ಲೋ ಆಗುತ್ತೆ. ಮತ್ತು ಒಂದು ಪೊಸಿಷನಲ್ಲಿ ಟೆನ್ಸ್ಡ್ ಆಗಿರೋ ಮಸಲ್ಸು ಅದು ರಿಲ್ಯಾಕ್ಸ್ ಆದಾಗ ಬ್ಲಡ್ ಫ್ಲೋ ಆಗೋದಕ್ಕೆ ಇನ್ನೂ ಈಸಿ ಆಗುತ್ತೆ ರಿಲ್ಯಾಕ್ಸೇಷನ್ ಪೊಸಿಷನಿಗೆ ಬಂದಾಗ. ರಿಲ್ಯಾಕ್ಸೇಷನ್ ಪೊಸಿಷನ್ ಅಂದರೆ ಕಾಲನ್ನ ಸ್ವಲ್ಪ ಅಗಲಿಸಿ ಕೈನ ಸ್ವಲ್ಪ ಹಿಂದಕ್ಕಿಟ್ಟು ಬೆನ್ನನ್ನು ರಿಲ್ಯಾಕ್ಸ್ ಮಾಡ್ಬೋದು. ಮತ್ತು ಕತ್ತನ್ನು ಯಾವುದಾದ್ರೂ ನಿಮಗೆ ಪ ಈಸಿಯಾಗಿರುವಂಥ ಪೊಸಿಷನಲ್ಲಿ ರಿಲ್ಯಾಕ್ಸ್ ಮಾಡಿ ಮತ್ತು ಕಣ್ಣನ್ನು ಮುಚ್ಚಿ ನಿಮ್ಮ ಉಸಿರಾಟವನ್ನು ಅಬ್ಸರ್ವ್ ಮಾಡಬೇಕು. ಈಗ ನಾವು ಮತ್ತೊಂದು ಆಸನನ ಅಭ್ಯಾಸ ಮಾಡೋಣ. ಇದರ ಹೆಸರು ಉತ್ತಾನ ಪಾದಾಸನ. ಇದು ಮಲ್ಕೊಂಡು ಮಾಡುವಂಥ ಆಸನ. ಸೊ ಎಲ್ಲರೂ ಮಲ್ಕೋ ಮಲಗುವಂಥ ಪೊಸಿಷನ್ಗೆ ಬರೋಣ. ಮಲಗಿ ಮಾಡುವಂಥ ಪೊಸಿಷನ್ಗೆ ಶವಾಸನ ಅಂತ ಹೇಳ್ತಾರೆ. ಈ ಪೊಸಿಷನ್ ಅಂದರೆ ಕಾಲುಗಳು ಒಂದರಿಂದ ಒಂದೂವರೆ ಅಡಿ ಅಗಲ ಇರಬೇಕು, ಕೈಗಳು ದೇಹದಿಂದ ದೂರದಲ್ಲಿರಬೇಕು, ಕಣ್ಣನ್ನು ಮುಚ್ಚಿ ಕತ್ತನ್ನು ವಿಶ್ರಾಂತಿ ಸ್ಥಿತಿಯಲ್ಲಿರಿಸಬೇಕು. ನಿಮ್ಗೆ ಹೇಗೆ ಕಂಫರ್ಟಬಲ್ ಆಗಿರುತ್ತೋ ಹಾಗೆ ಮಲ್ಕೊಳ್ಬೇಕು.
ಈ ಪೊಸಿಷನ್ನ ಶವಾಸನ ಅಂತ ಕರೀತಾರೆ. ಸೊ ಈ ಪೊಸಿಷನಲ್ಲಿ ನಾವು ಉತ್ಥಾನ ಪಾದಾಸನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಮೊದಲಿಗೆ ನಾನು ತಿಳಿಸ್ಕೊಡ್ತೀನಿ. ಅದಾದ ನಂತರ ಎಲ್ಲರೂ ಒಟ್ಟಿಗೆ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಸ್ಥಿತಿ. ಮುಂಚೆ ಹೇಳ್ದ ಹಾಗೆ ಕಾಲ್ಗಳನ್ನೆರಡು ಒಟ್ಟಿಗೆ ತರಬೇಕು, ಕೈಗಳನ್ನ ದೇಹದ ಪಕ್ಕದಲ್ಲಿಡಬೇಕು. ಸೊ ಈ ಪೊಸಿಷನಲ್ಲಿ ಎರಡು ಕಾಲ್ಗಳನ್ನ ನಿಧಾನವಾಗಿ ಮೇಲಕ್ಕೆ ತರಬೇಕು. ಆ್ಯಂಗಲ್ ಬೈ ಆ್ಯಂಗಲ್ ಉಸಿರನ್ನ ತಗೊಳ್ತಾ ತೊಂಬತ್ತು ಡಿಗ್ರಿ ಆ್ಯಂಗಲ್ ಪೊಸಿಷನ್ಗೆ ತರಬೇಕು. ಈ ಪೊಸಿಷನಲ್ಲಿ ನಿಮ್ಮ ಮಂಡಿಗಳನ್ನ ಮಡಚಬಾರ್ದು, ಹೀಗೆ ಆದಷ್ಟು ನೇರವಾಗಿಟ್ಟಿರಬೇಕು. ಕೈಗಳೆರಡು ದೇಹದ ಪಕ್ಕದಲ್ಲೇ ಇರಲಿ, ಕತ್ತೂ ನೇರವಾಗಿರಲಿ. ಹೀಗೆ ನಿಧಾನವಾಗಿ ಈ ಪೊಸಿಷನಲ್ಲಿ ನಿಮ್ಮ ಕೈಲಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮೇಂಟೈನ್ ಮಾಡಬೇಕು. ಹೀಗೆ ಮಾಡುವಾಗ ನಿಮ್ಮ ಕಾಲಿನ ಪೂರ್ತಿ ಭಾರ ಹೊಟ್ಟೆ ಮೇಲೆ ಬಿದ್ದಿರುತ್ತೆ. ಈ ಆ್ಯಂಗಲಿಂದಾಗಿ ನಿಮ್ಮ ಹೊಟ್ಟೆ ಭಾಗದಲ್ಲಿರೋ ಬೊಜ್ಜನ್ನು ಕರಗಿಸೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ. ಈಗ ನಿಧಾನವಾಗಿ ಉಸಿರನ್ನ ಬಿಡ್ತಾ ಎರಡೂ ಕಾಲುಗಳನ್ನ ಕೆಳಗೆ ತರೋಣ. ಹೀಗೆ ಕಾಲುಗಳನ್ನ ಇಳಿಸುವಾಗ ಯಾರೂ ಜೋರಾಗಿ ಕಾಲನ್ನ ಕೆಳಗೆ ಬಿಡೋ ಹಾಗಿಲ್ಲ, ಮತ್ತು ಕಾಲನ್ನ ಬಿಟ್ಟ ಮೇಲೆ ತಲೆನ ಮೇಲೆ ಕೆತ್ತೋ ಹಾಗಿಲ್ಲ. ನಿಧಾನವಾಗಿ ಬಿಡಬೇಕು. ಇದು ಇನಿಷಿಯಲಿ ಎಲ್ಲರಿಗೂ ಕಷ್ಟ ಆಗತ್ತೆ, ಆದ್ದರಿಂದಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಈ ಆಸನ ಬರುತ್ತೆ. ಈಗ ಮತ್ತೊಮ್ಮೆ ಎಲ್ಲರೂ ಒಟ್ಟಿಗೆ ಅಭ್ಯಾಸ ಮಾಡೋಣ. ಯಾರಿಗಾದ್ರೂ ಬೆನ್ನೋವು ಇದೆ ಅಂತ ಅಂದರೆ ಕಾಲನ್ನು ಹೀಗೆ ತೊಡೆ ಕೆಳಗಿಟ್ಕೊಳ್ಬೋದು ಈ ಆಸನ ಅಭ್ಯಾಸ ಮಾಡುವಾಗ. ಇಲ್ಲ ಆಗುತ್ತೆ ಅಂತ ಅನ್ನೋರು ಕೈಗಳನ್ನ ಪಕ್ಕದಲ್ಲಿಟ್ಟರೆ, ಹೊರಗಡೆ ಇಟ್ಟರೆ ಸಾಕಾಗುತ್ತೆ. ನಿಧಾನವಾಗಿ ಮತ್ತೆ ಉಸಿರನ್ನ ತಗೊಳ್ತಾ ಎರಡು ಕಾಲುಗಳನ್ನ ತೊಂಬತ್ತು ಡಿಗ್ರಿವರೆಗೂ ಮೇಲಕ್ಕೆತ್ತಿ. ಈ ಪೊಸಿಷನ್ಗೆ ಬಂದಮೇಲೆ ನಿಮ್ಮ ಕೈಲಿ ಎಷ್ಟೊತ್ತು ಮೇಂಟೈನ್ ಮಾಡೋಕ್ಕಾಗುತ್ತೋ ಅಷ್ಟೊತ್ತು ಮೇಂಟೈನ್ ಮಾಡ್ಬೋದು. ಕೆಲವ್ರಿಗೆ ಈ ಜಾಸ್ತಿ ವೆಯ್ಟ್ ಇರೋವಂಥವ್ರಿಗೆ ಕಾಲು ತುಂಬ ಭಾರ ಅನಿಸಿ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಅಂಥವ್ರು ಬೇಕಂದರೆ ಕಾಲಿಗೆ ಸ್ವಲ್ಪ ಸಪೋರ್ಟ್ನ ಹೀಗೆ ತೊಗೊಳ್ಬೋದು. ಮತ್ತು ಆದಷ್ಟು ಮಂಡಿನ ಹೀಗೆ ಬೆಂಡ್ ಮಾಡೋದಕ್ಕೆ ಟ್ರೈ ಬೆಂಡ್ ಮಾಡಬೇಡಿ, ಸ್ಟ್ರೈಟಾಗಿ ಇಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಟ್ರೈ ಮಾಡಿ. ನಿಧಾನವಾಗಿ ಮತ್ತೆ ಉಸಿರನ್ನ ಬಿಡ್ತಾ ಕೆಳಗಿಳಿಸಿ. ಇದನ್ನು ಮಾಡುವಾಗ, ಅಭ್ಯಾಸ ಮಾಡುವಾಗ ನೀವೇ ಗಮನಿಸಿರ್ತೀರ, ಕಾಲನ್ನ ಮೇಲೆ ಕೆತ್ತುವಾಗ ನಿಮ್ಮ ತೊಡೆ ಭಾಗದಲ್ಲಿ ತುಂಬಾ ಪ್ರೆಷರ್ ಬೀಳುತ್ತೆ, ಕಾಂಟ್ರಾಕ್ಷನ್ಸ್ ಆಗುತ್ತೆ. ಅದರಿಂದ ತೊಡೆ ಭಾಗದಲ್ಲಿರುವಂಥ ಬೊಜ್ಜು ಸಹ ಕಮ್ಮಿ ಆಗುತ್ತೆ. ಅದ್ರ ಮೇಲೆ ಅದಾದಮೇಲೆ ಕಾಲಿನ ಮೇಲಕ್ಕೆ ಎತ್ತಿದ ಮೇಲೆ ಪೂರ್ತಿ ಭಾರ ಹೊಟ್ಟೆ ಮೇಲೆ ಬೀಳುತ್ತೆ. ಸೊ ಹೊಟ್ಟೆನಲ್ಲಿರೋ ಬೊಜ್ಜು ಸಹ ಕಮ್ಮಿ ಆಗೋದಕ್ಕೆ ಇದು ಸಹಾಯ ಆಗುತ್ತೆ.
ಸೊ ಎರಡು ಪೂರ್ತಿ ದೇಹದಲ್ಲಿ ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡೋದಕ್ಕೆ, ಮಸಲ್ಸ್ನ ಆ್ಯಕ್ಟಿವೇಟ್ ಮಾಡೋದಕ್ಕೆ ಈ ಆಸನ ಬಹಳ ಉಪಯೋಗ ಆಗುತ್ತೆ. ಮತ್ತು ಈ ಆಸನನ ಬರೀ ಹೊಟ್ಟೆ ಇರೋಂಥವ್ರು ಅಭ್ಯಾಸ ಮಾಡಬೇಕು ಅಂತ ಇಲ್ಲ, ಶುಗರ್ ಇರೋರು ಸಹ ಮಾಡ್ಬೋದು, ಬೆನ್ನೋವಿರೋರಿಗೆ ಸಹ ಇದು ಹೆಲ್ಪ್ ಆಗುತ್ತೆ, ಅವರು ಸಹ ಮಾಡ್ಬೋದು. ಮಂಡಿ ನೋವು ಅಥವಾ ನಿಮಗೆ ಬೇರೆ ಹಲವಾರು ಯಾವುದೇ ಕಾಯಿಲೆ ಇರಲಿ ಸಹ ಅಂಥವರು ಸಹ ಈ ಈ ಆಸನನ ಅಭ್ಯಾಸ ಮಾಡ್ಬೋದು. ಇದಾದಮೇಲಿಂದ ಮತ್ತೊಂದು ಪ್ರೋನ್ ಪೊಸಿಷನಲ್ಲಿ, ಅಂದರೆ ಹೊಟ್ಟೆ ಭಾಗದಲ್ಲಿ ಮಲಗಿ ಮಾಡುವಂಥ ಆಸನನ ಹೇಳ್ಕೊಡ್ತೀನಿ. ಅದು ಶಲಭಾಸನ ಅಂತ ಅಂದ್ಬಿಟ್ಟು. ಈಗ ಮತ್ತೊಂದು ಆಸನನ ಅಭ್ಯಾಸ ಮಾಡೋಣ. ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನ ಶಲಭಾಸನ. ಎಲ್ಲರೂ ಹೊಟ್ಟೆ ಮೇಲೆ ಉಲ್ಟಾ ಮಲಿಕೊಳ್ಳೋಣ. ಹೀಗೆ ಉಲ್ಟಾ ಮಲಗಿ ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನದಲ್ಲಿ ವಿಶ್ರಾಂತಿ ಪೊಸಿಷನ್ ಇದು. ಇದರ ಹೆಸರು ಮಕರಾಸನ. ಇದರಲ್ಲಿ ಹೇಗೆಂದರೆ ಕಾಲುಗಳೆರಡು ಅಗಲಿಸ್ಬೇಕು, ಬೆರಳುಗಳು ಹೊರಗಡೆ ಪಾಯಿಂಟ್ ಮಾಡಬೇಕಾಗತ್ತೆ ಮಾಡಬೇಕು. ಮತ್ತು ಎರಡು ಕೈಗಳನ್ನ ಹೀಗೆ ಭುಜದ ಮೇಲೆ ಇಡಬೇಕು. ಭುಜ ಆಗಲಿಲ್ಲ ಅಂತಂದರೆ ಹೀಗೆ ಕೈ ಮೇಲೆ ಸಹ ಇಡ್ಬೋದು. ಹೀಗೆ ಕ್ರಾಸ್ ಮಾಡಿಟ್ಟು ಮತ್ತು ಹಣೆನ ಈ ಕೈಗಳು ಕ್ರಾಸ್ ಆಗಿರುವಂಥ ಪಾಯಿಂಟ್ ಮೇಲೆ ಇಡಬೇಕಾಗತ್ತೆ. ಹೀಗಿಟ್ಟು ಸಂಪೂರ್ಣವಾಗಿ ವಿಶ್ರಾಂತಿ ಮಾಡಿಕೊಳ್ಬೇಕು. ಈಗ ಈ ಪೊಸಿಷನಲ್ಲಿ ಶಲಭಾಸನನ ಹೇಗೆ ಅಭ್ಯಾಸ ಮಾಡೋದು ಅಂತ ಹೇಳ್ತೀನಿ. ಮೊದಲನೇದಾಗಿ ಸ್ಥಿತಿ ಪೊಸಿಷನ್ಗೆ ಕಾಲುಗಳೆರಡನ್ನೂ ಒಟ್ಟಿಗೆ ಇಡಬೇಕು, ಕೈಗಳನ್ನೆರಡನ್ನೂ ತೊಡೆ ಪಕ್ಕದಲ್ಲಿ ಇಡಬೇಕು ಮತ್ತು ಗಲ್ಲನ ನೆಲದ ಮೇಲೆ ಇಡಬೇಕು. ಎರಡು ಕೈಗಳನ್ನ ಮುಷ್ಟಿ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಮುಷ್ಟಿ ಮಾಡಿ ಕೈಗಳನ್ನ ತೊಡೆ ಕೆಳಗಿಡಬೇಕು ಮತ್ತು ನಿಮ್ಮ ಅಂಗೈ ಭಾಗವನ್ನು ನೆಲಕ್ಕೆ ಮುಟ್ಟಿಸ್ಬೇಕಾಗತ್ತೆ. ಹೀಗೆ ಹೀಗೆ ಮಾಡಿ ನಿಮ್ಮ ಗಲ್ಲ ಸಂಪೂ ಪೂರ್ತಿ ಸಮಯ ನೆಲದ ಮೇಲೆ ಟಚ್ ಆಗ್ತಿರ್ಬೇಕಾಗತ್ತೆ. ಈ ಪೊಸಿಷನ್ಗೆ ಬಂದಮೇಲೆ ಎರಡು ಉಸಿರನ್ನ ಈ ಪೊಸಿಷನ್ಗೆ ಬಂದಮೇಲೆ ಉಸಿರನ್ನ ತಗೊಳ್ತಾ ಎರಡು ಕಾಲುಗಳನ್ನ ಮೇಲೆ ಕೆತ್ತಬೇಕು ಹಿಂದೆಯಿಂದ. ಎರಡು ಕಾಲುಗಳು ಒಟ್ಟಿಗೆ ಇರಬೇಕು. ಆದಷ್ಟು ಕಾಲುಗಳನ್ನ ಹೊರಕ್ಕೆ ಚಾಚೋದಕ್ಕೆ ಅಂತ ಅಂದ್ಬಿಟ್ಟು ಪ್ರಯತ್ನ ಪಡಬೇಕಾಗುತ್ತೆ. ಮತ್ತು ನಿಮ್ಮ ಮಂಡಿಗಳನ್ನ ಮತ್ತೆ ಮಡಚಬಾರ್ದು. ಕೈಗಳು ಎರಡೂ ನೆಲಕ್ಕೆ ಮುಟ್ತಿರ್ಬೇಕಾಗುತ್ತೆ ಮುಟ್ತಿರಬೇಕು ಮತ್ತು ಗಲ್ಲ ಸಹ ನೆಲಕ್ಕೆ ಟಚ್ ಆಗಿರಬೇಕು. ಈಗ ಮತ್ತೊಮ್ಮೆ ಪ್ರ ಎಲ್ಲರೂ ಒಟ್ಟಿಗೆ ಪ್ರಾಕ್ಟೀಸ್ ಮಾಡೋಣ. ಎಲ್ಲರೂ ಸ್ಥಿತಿಗೆ ಬನ್ನಿ.
ಕೈಗಳನ್ನ ಮುಷ್ಟಿ ಮಾಡಿ ತೊಡೆ ಕೆಳಗಿಡಿ. ಉಸಿರನ್ನ ತಗೊಳ್ತಾ ಎರಡೂ ಕಾಲ್ಗಳನ್ನ ಮೇಲಕ್ಕೆತ್ತಿ. ನಿಮ್ಮ ಕೈಲಿ ಎಷ್ಟೊತ್ತು ಮೇಂಟೈನ್ ಮಾಡೋಕ್ಕಾಗುತ್ತೋ ಮೇಂಟೈನ್ ಮಾಡಬೇಕು. ನಿಧಾನವಾಗಿ ಉಸಿರನ್ನ ಬಿಡ್ತಾ ಕೆಳಗಿಳಿಸಿ. ಸ್ಥಿತಿಗೆ ಬಂದು ಮಕರಾಸನದಲ್ಲಿ ವಿಶ್ರಾಂತಿ. ಮಕರಾಸನ ಅಂತ ಅಂದರೆ ಕಾಲ್ಗಳನ್ನೆರಡನ್ನೂ ಅಗಲಿಸಿ ಕೈಗಳನ್ನ ಭುಜದ ಮೇಲಿಡಿ. ಅದು ಕೈ ಕ್ರಾಸ್ ಆಗಿರೋ ಪಾಯಿಂಟಲ್ಲಿ ನಿಮ್ಮ ಹಣೆನ ಇಡಿ. ಹೀಗೆ ವಿಶ್ರಾಂತಿ. ವಿಶ್ರಾಂತಿ ಸ್ಥಿತಿಗೆ ಬಂದಾಗ ನೀವು ಆಸನ ಮಾಡಿದಾಗ ನಿಮ್ಮ ದೇಹದಲ್ಲಿ ಏನೇನು ಬದಲಾವಣೆ ಆಗಿದೆ ಅಂತ ಅಂದ್ಬಿಟ್ಟು ಗಮನಿಸಬೇಕಾಗುತ್ತೆ. ನೀವು ಶಲಭಾಸನ ಅಭ್ಯಾಸ ಮಾಡಿದ್ದೀರಾ, ಅದು ಮಾಡಿದಾಗ ನಿಮ್ಮ ದೇಹದಲ್ಲಿ ಏನೇನೆಲ್ಲ ಚೇಂಜಸ್ ಆಗಿದೆ ಅಂತ ಅಂದ್ಬಿಟ್ಟು ಗಮನಿಸಬೇಕು. ನೀವು ಗಮನಿಸಿರೋ ಹಾಗೆ ನಿಮ್ಮ ತೊಡೆ ಭಾಗದಲ್ಲಿ ಕಾಂಟ್ರಾಕ್ಷನ್ಸ್ ಆಗುತ್ತೆ, ಬೆನ್ನಲ್ಲಿ ಸಹ ಕಾಂಟ್ರಾಕ್ಷನ್ಸ್ ಆಗುತ್ತೆ. ಇದು ಸಹ ನಿಮ್ಮ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನಿಮ್ಮ ಹೊಟ್ಟೆ ಭಾಗನ ಕೂಡ ಕಂಪ್ರೆಷನ್ ಮಾಡುತ್ತೆ. ಅದು ನಿಮ್ಮ ಕಾಲು ಮತ್ತು ತೊಡೆ ಭಾಗದಲ್ಲಿ ಮೇನ್ಲಿ ಬೊಜ್ಜನ್ನ ಕರಗಿಸೋದಕ್ಕೆ ಅಂತ ಸಹಾಯ ಆಗುತ್ತೆ. ಇದು ಬರೀ ಬೊಜ್ಜೊಂದೇ ಕರಗಿಸೋದಕ್ಕೆ ಅಂತ ಅಲ್ಲ, ಇದು ನಿಮ್ಮ ಬೆನ್ನೋವಿಗೆ ಸಹ ಬಹಳ ಉಪಯುಕ್ತವಾದ ಅಭ್ಯಾಸ. ಬೆನ್ನು ನೋವು ಯಾರಿಗೇ ಇರಲಿ, ಯಾವುದೇ ಥರದ ಬೆನ್ನೋವಿರಲಿ, ಈ ಆಸನ ಮಾಡೋದ್ರಿಂದ ಬಹಳ ಈಸಿಯಾಗಿ ನೀವು ಇದರಿಂದ ಪರಿಹಾರ ತಗೊಳ್ಬೋದು. ಮತ್ತು ಈ ಆಸನನ ಇಂಥವ್ರು ಮಾಡಬಾರ್ದು ಅಂತ ಏನಿಲ್ಲ, ಹೆಚ್ಚು ಕಮ್ಮಿ ಎಲ್ಲರೂ ಸಹ ಮಾಡ್ಬೋದು. ನಿಮಗೇನಾದರೂ ಕೈಯಲ್ಲಿ ತುಂಬ ನೋವಿದ್ದು, ರಿಸ್ಟ್ ಪೇಯ್ನ್ ಅಥವಾ ಬೆರಳಲ್ಲಿ ನೋವಿದ್ದು, ಭುಜದಲ್ಲಿ ನೋವಿದ್ದು ಹಾಗಿದ್ದರೆ ಈ ಆಸನ ಕೈನ ತೊಡೆ ಕೆಳಗಿಡಬೇಕು ಅಂತ ಇಲ್ಲ. ಮತ್ತು ರೀಸೆಂಟಾಗಿ ಹೊಟ್ಟೆಯಲ್ಲಿ ಯಾವುದಾದ್ರೂ ಆಪ್ರೇಷನ್ ಆಗಿತ್ತು ಅಂತಂದರೆ ಅಥವಾ ಹರ್ನಿಯಾ ಪ್ರಾಬ್ಲಮ್ ಇದೆ ಅಂತ ಅಂದರೆ ಅಂಥವ್ರು ಈ ಅಭ್ಯಾಸನ ಮಾಡಬಾರ್ದು. ಮತ್ತು ಹಾರ್ಟ್ ಪ್ರಾಬ್ಲಮ್ಸ್ ಇದೆ, ತುಂಬ ಹೈ ಬಿ ಪಿ ಇದೆ ಅಂತ ಅಂದರೆ ಈ ಆಸನನ ಅಭ್ಯಾಸ ಮಾಡಬಾರ್ದು. ಇದನ್ನು ಬಿಟ್ಟು ಬೇರೆ ಎಲ್ಲರೂ ಸಹ ಈ ಆಸನನ ಅಭ್ಯಾಸ ಮಾಡ್ಬೋದು. ಅದು ನಿಮಗೆ ಬಹಳ ಉಪಯೋಗ ಆಗುತ್ತೆ. ನಿಮ್ಮ ವೆಯ್ಟ್ ಕಮ್ಮಿ ಮಾಡ್ಕೊಳ್ಳೋದಕ್ಕಿರ್ಬೋದು, ಅಥವಾ ನಿಮಗೆ ಬೆನ್ನೋವಿರ್ಬೋದು, ಅಥವಾ ಕಾಲು ನೋವು, ಬೇರೆ ಯಾವುದೇ ಥರದ ಸಮಸ್ಯೆ ಇದ್ರೂ ಇದು ಸಹಾಯ ಆಗುತ್ತೆ. ಈಗ ನಾವು ಎರಡು ಆಸನನ ನೋಡಿದ್ದೀವಿ, ಮತ್ತೊಂದು ಆಸನನ ಅಭ್ಯಾಸ ಮಾಡೋಣ. ಅದು ಜಾನು ಶೀರ್ಷಾಸನ ಅಂತ ಹೇಳಿ. ಇದು ಸಹ ಕೂತು ಮಾಡುವಂಥ ಒಂದು ಆಸನ. ಸೊ ಮೊದಲನೇ ಮೊದಲನೇದಾಗಿ ನಾನು ಇದನ್ನು ಮಾಡಿ ತೋರಿಸ್ತೀನಿ, ಮತ್ತೆ ನಾವೆಲ್ಲರೂ ಒಟ್ಟಿಗೆ ಮಾಡೋಣ. ಕೂತ್ಕೊಂಡು ಮಾಡುವಂಥ ಆಸನದ ಸ್ಥಿತಿ ಪೊಸಿಷನ್ ಬಂದು ದಂಡಾಸನ. ಕಾಲ್ಗಳೊಟ್ಟಿಗೆ, ಕೈಗಳು ದೇಹದ ಪಕ್ಕದಲ್ಲಿ, ಬೆನ್ನು ನೇರವಾಗಿ, ಕತ್ತು ಸಹ ನೇರವಾಗಿರಲಿ. ಈಗ ನಿಧಾನವಾಗಿ ಬಲಗಾಲ್ನ ಮಡಚಿ ಎಡಗಡೆ ತೊಡೆ ಪಕ್ಕದಲ್ಲಿ ಇಡಬೇಕು.
ಹೀಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹತ್ತಿರಕ್ಕೆ ಇದನ್ನು ಇಡ್ಬೋದು. ಕೆಲವ್ರಿಗೆ ಇಲ್ಲಿಗೆ ತರೋದು ಕಷ್ಟ ಆಗುತ್ತೆ, ಆಗ ಸ್ವಲ್ಪ ದೂರದಲ್ಲಿ ಸಹ ಇಡ್ಬೋದು. ಸೊ ಹೀಗೆ ಬಲಗಾಲ್ನ ಎಡಗಡೆ ತೊಡೆ ಪಕ್ಕದಲ್ಲಿ ಇಟ್ಟಿದ್ದೀನಿ ಮತ್ತು ಕೈಗಳೆರಡು ದೇಹದ ಪಕ್ಕದಲ್ಲಿ. ನಿಧಾನವಾಗಿ ಉಸಿರನ್ನ ತಗೊಳ್ತಾ ಎರಡೂ ಕೈಗಳನ್ನ ಮೇಲಕ್ಕೆ ತರಬೇಕು. ಮತ್ತೆ ಉಸಿರನ್ನ ತಗೊಳ್ತಾ ತಲೆಯಿಂದ ಮೇಲಕ್ಕೆ ತರಬೇಕು. ಮೇಲಕ್ಕೆ ಪೂರ್ತಿ ಬಂದ ಮೇಲಿಂದ ಸ್ವಲ್ಪ ಹಿಂದಕ್ಕೆ ಬೆಂಡ್ ಮಾಡಬೇಕು. ಬೆಂಡ್ ಮಾಡಿದಾಗ ಬೆನ್ನನ್ನು ಸ್ವಲ್ಪ ಸ್ಟ್ರೆಚ್ ಮಾಡಬೇಕು ಮೇಲಕ್ಕೆ. ಹೀಗೆ ಸ್ಟ್ರೆಚ್ ಮಾಡಿದ್ಮೇಲೆ ಉಸಿರನ್ನ ಬಿಡ್ತಾ ಮುಂದಕ್ಕೆ ಬೆಂಡ್ ಮಾಡಬೇಕು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮುಂದಕ್ಕೆ ಬೆಂಡ್ ಮಾಡಬೇಕು. ಮುಂದಕ್ಕೆ ಬೆಂಡ್ ಮಾಡ್ತಾ ನಿಮ್ಮ ಕಾಲು ಬೆರಳುಗಳನ್ನ ಹೀಗೆ ಹಿಡ್ಕೊಳ್ಬೇಕು. ಹಿಡ್ಕೊಂಡು ಹಿಡ್ದಾದ್ಮೇಲೆ ನಿಮ್ಮ ಹಣೆನ ಮಂಡಿಗೆ ಮುಟ್ಸೋದಕ್ಕೆ ಪ್ರಯತ್ನ ಪಡಬೇಕು. ಮತ್ತು ಈ ಆಸನನ ಅಭ್ಯಾಸ ಮಾಡುವಾಗ ನಿಮ್ಮ ಬೆನ್ನು ಆದಷ್ಟು ನೇರವಾಗಿರಲಿ ಮತ್ತು ನಿಮ್ಮ ಕಾಲನ್ನು ಮಂಡಿಯನ್ನು ಮಡಚಬಾರ್ದು. ಹೀಗೆ ಹೀಗೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಮತ್ತು ಬೆನ್ನು ನೇರವಾಗಿರಬೇಕು. ಬೆನ್ನನ್ನು ಹೀಗೆ ಮಾಡಿ ಹೀಗೆ ಬೆಂಡ್ ಮಾಡೋದಕ್ಕೆಲ್ಲ ಪ್ರಯತ್ನ ಪಡಬೇಡಿ. ಬೆನ್ನು ನೇರವಾಗಿಟ್ಟಿದ್ದು ಮುಂದಕ್ಕೆ ಸ್ಟ್ರೆಚ್ ಮಾಡ್ತಾ ಕಾಲುಗಳನ್ನ ನಿಮ್ಮ ಕಡೆಗೆ ಎಳ್ಕೊಳ್ಬೇಕು. ಎಳ್ಕೊಳ್ತಾ ಮುಂದಕ್ಕೆ ಬೆಂಡ್ ಮಾಡಿ ನಿಮ್ಮ ಹಣೆನ ಮಂಡಿಗೆ ಮುಟ್ಟಿಸ್ಬೇಕು. ನಿಧಾನವಾಗಿ ಹಿಂದಿರುಗಿ ಕೈಗಳನ್ನ ನೇರ ಮಾಡಿ ಉಸಿರನ್ನ ತಗೊಳ್ತಾ ಮೇಲಿಗೆ ಬನ್ನಿ. ಸ್ವಲ್ಪ ಹಿಂದಕ್ಕೆ ಸ್ಟ್ರೆಚ್ ಕೊಟ್ಟು ಉಸಿರನ್ನ ಬಿಡ್ತಾ ಮತ್ತೆ ಕೈಗಳನ್ನ ಕೆಳಗಿಳಿಸಿ. ಮತ್ತೆ ಇನ್ನೊಂದು ಕಾಲನ್ನ ನೇರ ಮಾಡಿ ಸ್ಥಿತಿಗೆ ಬಂದು ವಿಶ್ರಾಂತಿ. ಈ ಆಸನದಲ್ಲಿ ನಾನು ಆಗಲೇ ಹೇಳಿದ ಹಾಗೆ ನಿಮ್ಮ ಮಂಡಿ ಯಾವುದೇ ಕಾರಣಕ್ಕೂ ಬೆಂಡ್ ಆಗಬಾರ್ದು. ಅಂದರೆ ಎಡಗಡೆ ಕಾಲಿನ ಮಂಡಿ ಬೆಂಡ್ ಆಗಬಾರ್ದು, ನೇರವಾಗಿರಬೇಕು. ಬರೀ ಬಲಗಡೆ ಕಾಲಿನ ಮಂಡಿ ಮಾತ್ರ ಮಡಚಿರಬೇಕು. ಮತ್ತು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮುಂದಕ್ಕೆ ಬೆಂಡ್ ಮಾಡಿ. ಕಷ್ಟಪಟ್ಟು ಕಾಲನ್ನೆಲ್ಲ ಎಳೆದು ಮಂಡಿನ ಮಡಚಿ ಮಂಡಿನ ಹಣೆಗೆ ಮುಟ್ಟಿಸ್ಲೇಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನ ಪಡೋದಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟು ಆಗುತ್ತೋ, ಎಷ್ಟು ಸುಲಭವಾಗಿ ಮಾಡೋಕ್ಕಾಗುತ್ತೋ ಅಷ್ಟು ಸುಲಭವಾಗಿ ಮಾಡೋದಕ್ಕೆ ಪ್ರಯತ್ನ ಪಡಿ. ಮತ್ತು ಈ ಆಸನ ನೀವೇ ಗಮನಿಸೋದಾಗೆ ಹೊಟ್ಟೆ ಭಾಗನ ಮತ್ತೆ ಪ್ರೆಸ್ ಮಾಡುತ್ತೆ. ಪ್ರೆಸ್ ಮಾಡಿದಾಗ ವೆಯ್ಟ್ ಕಮ್ಮಿ ಆಗೋದಕ್ಕೆ ಅಂತ ಅಂದ್ಬಿಟ್ಟು ಮತ್ತು ಹೊಟ್ಟೆನಲ್ಲಿರೋ ಜ್ಯೂಸಸ್ನೆಲ್ಲ ಜಾಸ್ತಿ ಪ್ರೊಡ್ಯೂಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹೆಲ್ಪ್ ಆಗುತ್ತೆ. ಇದರಿಂದಾಗಿ ನಿಮ್ಮ ವೆಯ್ಟ್ ಕಮ್ಮಿ ಆಗುತ್ತೆ. ಮತ್ತು ಇದಾದ ನಂತರ ಕಾಲಿನ ಭಾಗದಲ್ಲಿ ಸ್ಟ್ರೆಚ್ ನೀವು ಗಮನಿಸ್ಬೋದು. ಕಾಲಿನಲ್ಲಿ ಮತ್ತು ಬೆನ್ನಲ್ಲಿ ಸ್ಟ್ರೆಚ್ ಬರುತ್ತೆ.
ಅದರಿಂದಾಗಿ ಆ ಭಾಗದಲ್ಲಿರೋ ಮಸಲ್ಸ್ ಕೂಡ ಆ್ಯಕ್ಟಿವೇಟ್ ಆಗುತ್ತೆ ಮತ್ತು ಸಬ್ಕ್ಯೂಟೇನಿಯಸ್ನಲ್ಲಿ ಟಿಶ್ಯೂನಲ್ಲಿರುವಂತಹ ಫ್ಯಾಟ್ ಅಂಶ ಕೂಡ ಕಮ್ಮಿ ಆಗುತ್ತೆ. ಈಗ ಇದೇ ಆಸನನ ಮತ್ತೊಂದು ಕಾ ಸೈಡಲ್ಲಿ ಅಭ್ಯಾಸ ಮಾಡೋಣ. ಈಗ ಎಲ್ಲರೂ ಒಟ್ಟಿಗೆ ಅಭ್ಯಾಸ ಮಾಡೋಣ. ಸ್ಥಿತಿ ಪೊಸಿಷನ್ಗೆ ಬನ್ನಿ. ಸ್ಥಿತಿ ಎಂದರೆ ದಂಡಾಸನ. ಕಾಲ್ಗಳು ಒಟ್ಟಿಗೆ, ಕೈಗಳು ತೊಡೆ ಪಕ್ಕದಲ್ಲಿ, ಬೆನ್ನು ನೇರ, ಕತ್ತು ನೇರ. ನಿಧಾನವಾಗಿ ಎಡಗಾಲನ್ನ ಮಡಚಿ ಬಲಗಡೆ ತೊಡೆ ಪಕ್ಕದಲ್ಲಿಡಬೇಕು. ಮತ್ತು ಉಸಿರನ್ನ ತಗೊಳ್ತಾ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ನಿಧಾನವಾಗಿ ಒಂದ್ಸಲ ಹಿಂದಕ್ಕೆ ಸ್ಟ್ರೆಚ್ ಕೊಡಿ. ಉಸಿರನ್ನ ಬಿಡ್ತಾ ಮುಂದಕ್ಕೆ ಬೆಂಡ್ ಮಾಡಬೇಕು. ನಿಮ್ಮ ಕಾಲು ಬೆರಳುಗಳನ್ನ ಹಿಡ್ಕೊಂಡು ನಿಮ್ಮ ಹಣೆನ ಮಂಡಿಗೆ ಮುಟ್ಸೋದಕ್ಕೆ ಪ್ರಯತ್ನ ಪಡಿ. ಮತ್ತು ಈ ಪೊಸಿಷನಿಗೆ ಬಂದಾಗ ನಿಮ್ಮ ಕೈಲಿ ಕಾಲು ಬೆರಳನ್ನ ಹಿಡಿದು ಕಾಲನ್ನ ಹಿಂದಕ್ಕೆ ಪುಷ್ ಮಾಡೋಕ್ಕೆ ಆಗುತ್ತೆ ಅಂತಂದರೆ, ಮತ್ತು ನಿಮ್ಮ ಹಣೆನ ಮುಟ್ಸೋದಕ್ಕೆ ಆಗುತ್ತೆ ಅಂತಂದರೆ ನಿಮ್ಮ ಎಲ್ಬೋಸ್ ಎರಡನ್ನೂ ನೆಲಕ್ಕೆ ಮುಟ್ಟಿಸ್ಬೋದು. ನೆಲಕ್ಕೆ ಮುಟ್ಟಿಸಿ ಮತ್ತೆ ಹಣೆನ ಮಂಡಿಗೆ ಮುಟ್ಟಿಸಿ. ಹೀಗೆ ಮಾಡುವಾಗ ನಿಮಗೆ ಈ ಕಾಲಿನ ಪೂರ್ತಿ ಹಿಂಭಾಗದಲ್ಲಿ ಸ್ಟ್ರೆಚ್ ಬರುತ್ತೆ, ಅದನ್ನು ಗಮನಿಸಬೇಕು. ಈಗ ನಿಧಾನವಾಗಿ ಹಿಂದಿರುಗಿ ಉಸಿರನ್ನ ತಗೊಳ್ತಾ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ಉಸಿರನ್ನ ಬಿಡ್ತಾ ಮತ್ತೆ ಕೈಗಳನ್ನ ಕೆಳಗಿಳಿಸಿ. ಕೈಗಳನ್ನ ತೊಡೆ ಪಕ್ಕದಲ್ಲಿಡಿ ಮತ್ತು ಎಡಗಾಲನ್ನು ಸಹ ನೇರ ಮಾಡಿ. ಸ್ಥಿತಿಗೆ ಬಂದು ವಿಶ್ರಾಂತಿ. ನಾನು ಆಗಲೇ ಹೇಳ್ದಾಗೆ ವಿಶ್ರಾಂತಿ ಸ್ಥಿತಿಗೆ ಬಂದಾಗ ನಿಮ್ಮ ದೇಹದಲ್ಲಿ ಏನೇನು ಬದಲಾವಣೆ ಆಗಿದೆ ಅಂತ ಅನ್ನೋದನ್ನು ಗಮನಿಸಬೇಕು. ಮೊದಲನೇದಾಗಿ ನೀವು ನೀವು ಒಂದು ಸೈಡ್ ಮಾಡಿದಾಗ ಒಂದು ಸೈಡ್ ಮಾತ್ರ ಸ್ಟ್ರೆಚ್ ಆಗಿರುತ್ತೆ, ಅದನ್ನು ಕಂಪೇರ್ ಮಾಡಿ ನೀವು ಗಮನಿಸ್ಬೋದು. ಬಲಗಾಲಲ್ಲಿ ಸ್ಟ್ರೆಚ್ ಆಗಿರುತ್ತೆ, ಎಡಗಾಲಲ್ಲಿ ರಿಲ್ಯಾಕ್ಸ್ ಆಗಿರುತ್ತೆ, ಏನು ವ್ಯತ್ಯಾಸ ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ಮತ್ತು ಇನ್ನೊಂದು ಸ ಕಡೆ ಮಾಡಿದಾಗೂ ಕೂಡ ಎರಡೂ ಕಾಲಿನಲ್ಲೂ ಸ್ಟ್ರೆಚ್ಚನ್ನು ಗಮನಿಸ್ಬೋದು. ಹಾಗೇ ಸಹ ಮುಂದಕ್ಕೆ ಬೆಂಡಾದಾಗ ಹೊಟ್ಟೆ ಭಾಗದಲ್ಲಿರೋ ಕಂಪ್ರೆಷನ್ ಅದು ಹಿಚ್ಚಿದಾಗ ಹೇಗಾಗುತ್ತೆ ಅದನ್ನು ಗಮನಿಸ್ಬೋದು.
ಮತ್ತು ಬೆನ್ನಿನ ಬೆನ್ನು ಪೂರ್ತಿ ಕೂಡ ಸ್ಟ್ರೆಚ್ ಆಗುತ್ತೆ, ಅದನ್ನು ಗಮನಿಸ್ಬೋದು. ಈ ಆಸನ ಅಭ್ಯಾಸದಿಂದ ಹಲವಾರು ಉಪಯೋಗಗಳಿದೆ. ಆದರೆ ಇದನ್ನು ಕೆಲವ್ರು ಮಾಡಬಾರ್ದು ಕೂಡ. ಅದರಲ್ಲಿ ಮೊದಲನೇದಾಗಿ ಹೈ ಬಿ ಪಿ ಇರೋವಂಥವ್ರು, ರಕ್ತದೊತ್ತಡ ಜಾಸ್ತಿ ಇರೋವಂಥವ್ರು. ಯಾಕೆಂದರೆ ಇದನ್ನು ಮಾಡಿದಾಗ ಬೆನ್ನಲ್ಲಿರೋ ಆರ್ಟ್ರಿ ಮತ್ತು ವೇನ್ಸ್ ಕಂಪ್ರೆಸ್ ಆಗುತ್ತೆ, ಅದರಿಂದಾಗಿ ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಈ ಅಭ್ಯಾಸನ ಬೆ ಬಿ ಪಿ ಜಾಸ್ತಿ ಇರುವಂಥವ್ರು ಮಾಡೋಕ್ಕೆ ಹೋಗಬಾರ್ದು. ಅದಾದಮೇಲೆ ಬೆನ್ನೋವಿರುವಂಥವ್ರು ಮತ್ತು ಮೈಲ್ಡ್ ಸ್ವಲ್ಪ ಮಸಲ್ಸ್ ವೀಕ್ ಆಗಿರೋದ್ರಿಂದ ಪೆನ್ ಪೇಯ್ನ್ ಇತ್ತು ಅಂತಂದರೆ ಇದನ್ನು ಅಭ್ಯಾಸ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ನರ್ವ್ ಕಂಪ್ರೆಷನ್ ಇದೆ, ಡಿಸ್ಕ್ ಪ್ರೊಲ್ಯಾಪ್ಸ್ ಇದೆ ಅಂತ ಅಂತ ಹೇಳಿದವರು ಇದನ್ನು ಅಭ್ಯಾಸ ಮಾಡಬಾರ್ದು. ಯಾಕೆಂದರೆ ಅದು ಅಗ್ರಿವೇಟ್ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಅದನ್ನು ಬಿಟ್ಟು ಮತ್ತು ತುಂಬ ಸಿವಿಯರಾಗಿ ಮಂಡಿ ನೋವಿದೆ ಅಥವಾ ಮಂಡಿ ರೀಪ್ಲೇಸ್ ಆಗಿದೆ ಅಂತ ಅನ್ನೋರು ಸಹ ಇದನ್ನು ಅಭ್ಯಾಸ ಮಾಡಬಾರ್ದು. ಮಾಡಬೇಕು ಅಂತ ಅಂದ್ರೂ ಸ್ವಲ್ಪ ಮುಂದಕ್ಕೆ ಬೆಂಡ್ ಮಾಡ್ಬೋದು, ಕಾಲನ್ನು ಸ್ವಲ್ಪ ಮಾತ್ರ ಮಡಚ್ಬೋದು, ಅಥವಾ ಯಾವುದಾದ್ರೂ ಸಪೋರ್ಟ್ ತೊಗೊಂಡು ಇದನ್ನು ಅಭ್ಯಾಸ ಮಾಡ್ಬೋದು. ತುಂಬ ವಿಗರಸ್ ಆಗಿ ಮಾಡೋದಕ್ಕೆ ಹೋಗಬೇಡಿ. ಇಂದಿನ ಸಂಚಿಕೆಯಲ್ಲಿ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನಾಲ್ಕು ಆಸನಗಳನ್ನ ನೋಡಿದ್ದೀರಾ. ಹೀಗೆ ಹಲವಾರು ಆರೋಗ್ಯಕರ ಆಸನಗಳನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನೋಡ್ತಾರೆ ಶ್ರೀ ಬಸವ ಚಾನಲ್. ಧನ್ಯವಾದಗಳು.